ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದಿ ನೋಡ್ರಿ.
नहीं नहीं सर, क्या भी नहीं, ये नहीं सर, मैं क्या सर.
ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ಅಲ್ಲ ಅಲ್ಲಗ ಮಾಡಾಕತ್ತೀವಿ, ಮಾಡ್ಬಿಡ್ತೀವಿ ನಾವು, ಮತ್ತೇನು ಮಾಡಾಕತ್ತೀವಿ ನಾವು.
ಇವಂತ್ರ ನೋಡ್ರಿ ಎಲ್ಲ ಪಾನಿಪುರಿ ಮಾಡೋದು ಮುಗೀತ್ರಿಪ್ಪ. ರೆಸಿಪಿ ಮಾತ್ರ ಕಂಪ್ಲೀಟ್ ನಮ್ಮ ಸಾನಿಯನ್ ಚಾನಲ್ ಒಳಗೆ ಅದಾವ್ರಿ. ಈಗ ನಾವೇನು ಮಾಡ್ಬೇಕಂತ ಮಾಡಿವಪ್ಪ ಅಂತ ಹೇಳಿದ್ರೆ, ನಾನು ನಮ್ಮ ಮನೆಯವರು ಅದ್ರದ್ದು ಪಾನಿಪುರಿ ತಿನ್ನೋದು ಚಾಲೆಂಜ್ ಮಾಡ್ಬೇಕಂತ ಮಾಡೀವ್ರಿ.
ಹ್ಮ್.
ಹಾಗಾಗಿ ಈಗ ಚಾಲೆಂಜ್ ಮಾಡಿ ಚಾಲೆಂಜ್ ಭಾಳ ದಿನ ಆಗೈತೆ, ನಾವು ಮಾಡಿದ್ದೇನೆ ಇಲ್ಲ, ನಮ್ಮ ನಮ್ಮ ಮನೆಯವರು ನಾವು ಏನ.
ಅದ ಈಗ ಇದಕ್ಕೆ ಹಂಗಂದ್ರೆ ಇದಕ್ಕೆ ಕೇಬಲ್ ಹಾಕಿದ್ಮ್ಯಾಗ ಅದ ಸೌಂಡ್ ಕ್ವಾಲಿಟಿ ಸೆಟ್ಟಿಂಗ್ ಏನು ಇದಕ್ಕೆ?
ಹಾಗಾಗಿ ಪಾನಿಪುರಿ ಚಾಲೆಂಜ ಮಾಡ್ಬೇಕಂತಂದು ಹೇಳಿ ಈಗ ನಾವು ಹುಡುಗರು ಹೇಳಕತ್ತಿದ್ದು, ಹೆಂಗಿದ್ರು ಮಾಡೀವಿ ಮಮ್ಮಿ ಮನ್ಯಾಗ, ನೀನು ಪಪ್ಪ ಕೂಡಿ ಚಾಲೆಂಜ್ ಮಾಡಿಬಿಡ್ರಿ ನಿಮ್ಮ ಚಾನಲ್ ಒಳಗೆ ಮಸ್ತ್ ಆಗ್ತತಿ, ಯಾರು ಫಸ್ಟ್ ತಿಂತಾರ ಅಂತಂದು ಹೇಳಿ.
ಹ್ಮ್.
ಹ್ಞೂ ಅಂತಂದು ಹೇಳಿ ಚಾಲೆಂಜ್ ಮಾಡಾಕತ್ತೀವ್ರಿ. ಈಗ ಬರ್ರಿ ಅದ್ರೊಳಗೆ ಯಾರು ಗೆಲ್ದಾರ ಯಾರಿಲ್ಲ ನೋಡೋಣಂತ್ರಿ.
ಅದ ಎಲ್ಲ ಟ್ರೈ ಮಾಡಾಕತ್ತೀವಿ ನಾವು ಬರೋದದ.
ಇವತ್ತು ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯೊಳಗೆ ಏನು ರೆಡಿ ಮಾಡಾಕತ್ತೀವಪ್ಪ ನಾವು ಅಂತ ಹೇಳಿದ್ರೆ, ನಾವು ಪಾನಿಪುರಿ ಚಾಲೆಂಜ್ ಮಾಡಾಕತ್ತೀವಿ ಇವರು ಇವತ್ತು.
ಪಾಂಚ್ ಪಕಡ ಪಾಂಚ್.
ಹಾಗಾಗಿ ನೋಡ್ರಿ ಪಾನಿಪುರಿ ಎಲ್ಲ ರೆಡಿ ಮಾಡ್ಕೊಳಕತ್ತೀವಿ. ಪಾನಿ ಅಂತ ರೆಡಿ ಆಗೈತ್ರಿ.
ಹೇ, ಪಾನಿಪುರಿ ಚಾಲೆಂಜ್ ಏನು ಇವತ್ತು?
ಆದ್ರೆ ಹ್ಞೂ ಪಾನಿಪುರಿ ಚಾಲೆಂಜ್ ಮಾಡ್ತೀವಿ ನಾವು.
ಆರು ಆರು ಪಕಡ.
ನಮ್ಮ ಸಾನಿಯನ್ ಇದ್ರೊಳಗೆ ಚಾನಲ್ ಒಳಗೆ ರೆಸಿಪಿ ಐತ್ರಿ. ನಮ್ಮ ಚಾನಲ್ ಒಳಗೆ ಏನು ರೀ ಅಂದ್ರೆ ಏನು ಸಾನಿಯಾ ಚಾಲೆಂಜ್ ಮಾಡಿದ್ದೆ ಬರ್ತೈತಿ. ಏ ಸಾನಿಯಾ, ಈಗ ಅಲ್ಲ ಎಣ್ಸೋದು, ಕರದ ಮೇಲೆ ತಿನ್ನೋ ಮುಂದೆ ಎಣಿಸ್ಬೇಕು, ನೀ ಈಗ ಎಣ್ಸಿ ಎಣ್ಸಿ ಇಡಾಕತ್ತಿ ಅಲ್ಲ.
ಇನ್ನೊಂದು.
ಇಲ್ಲಂತ ನೋಡ್ರಿ ಈಗ ಪಾನಿ ರೆಡಿ ಆಗೈತ್ರಿ. ಆಮೇಲೆ ಇಲ್ಲಿ ಮಸಾಲೆ ಮಾಡ್ಕೊಳಕತ್ತೀನಿ ರೀ ಆಲೂದು. ಇದನ್ನೆಲ್ಲ ಈಗ ರೆಡಿ ಆಗೈತ್ರಿ. ಇದನ್ನು ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ರೆ ಅಂದ್ರೆ ಎಲ್ಲ ಕರೆಕ್ಟ್ ಆಗ್ತೈತ್ರಿ. ಸೊ ನೋಡ್ರಿ ಫೈನಲಿ ಇಲ್ಲಿ ಪೂರಿ ರೆಡಿ ಆಗ್ಯಾವ ರೀ, ಮಸಾಲೆ ಆಮೇಲೆ ಪಾನಿ ಎಲ್ಲ ರೆಡಿ ಆಗೈತ್ರಿ. ತಡ್ರಿ ರೀ, ಇದನ್ನ ತೊಗೊಳಣ ತಡಿ, ಏನದ ಚಾಲೆಂಜ್?
ಈಗ ನೋಡ್ರಿಪ್ಪ, ಇಲ್ಲಿ ಮಮ್ಮಿ ಹತ್ತು ಪಪ್ಪ ಹತ್ತು ಪುರಿ ತಗೊಂಡ್ ಚಾಲೆಂಜ್ ಮಾಡಕತ್ತಾರ. ನೋಡೋಣ ಯಾರು ಗೆಲ್ತೀರಂತ.
ಹಾಂ, ಹತ್ತು ಪೂರಿ ಒಳಗೆ ಯಾರು ಫಸ್ಟ್ ತಿಂತಾರ ಅವರ ವಿನ್ ಆದಂಗ.
ನೋಡೋಣ ತಡಿ.
ಮೊದಲ ತಳಗಡೆ ಹಾಕಿ ರೆಡಿ ಸ್ಟಡಿ ಪೋ ಅಂತಾಳ, ಅವ ಓಡ್ಬೇಕು.
ಹಾಂ
Three two one go.
Papa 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 mummy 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 papa papa mummy mummy papa papa mummy mummy papa papa mummy mummy papa mummy papa mummy papa ಲಘುನ ತಿನ್ನೋದು ಪಪ್ಪ ನೀನ.
ಸುಮ್ಮನೆ Tamanna. ವಾ, ಮಮ್ಮಿ ನೋಡಿಲ್ಲ ಹಂಗ.
ಪಪ್ಪ ಅದ್ರ ತಿನ್ನೋದಲ್ಲ, ಬರೋಬ್ಬರ್ ತಿನ್ಬಿಡೋದ.
ಮಮ್ಮಿ ಎರಡು ನಾಲ್ಕು ಆರು, ಪಪ್ಪ ನಾಲ್ಕ. ಮಮ್ಮಿ ನೀ ಸೋತಿಕೆ.
ಲಘುನ ತಿಂದು, ಯವ್ವ, ಲಘುನ ತಿನ್ನು ಯಪ್ಪ, ಲಘುನ ತಿನ್ನು ಯಪ್ಪ. ಪಪ್ಪ ಲಘುನ ಪಟ ಪಟ. ಏ, ಇನ್ನು ಮೂರ್ದಿದೆ ಪಪ್ಪ.
ಮಮ್ಮಿ ಇನ್ನು ನಾಲ್ಕು, ಮಮ್ಮಿ ಮೂರ. ಮಮ್ಮಿ ಲಗುನ ತಿಂದಿ.
ಮಮ್ಮಿ ಲಘು, ಮಮ್ಮಿ ಲಘು ತಿನ್ನ ಮಮ್ಮಿ. ಮಮ್ಮ ಪಪ್ಪ ಪಪ್ಪ ವಿನ್ನರ್.
ಪಪ್ಪ ವಿನ್ನು.
ನಾನು ವಿಡಿಯೋ ಬಂದ್ ಮಾಡ್ತೀನಿ ತಡಿ, ಇಲ್ಕಂದ್ರೆ ನನಗೆ ಉಳಿಯೋದಿಲ್ಲ ಮತ್ತೆ.
ರೆಕಾರ್ಡಿಂಗ್ ಪೂರ ಆಗಿಲ್ಲ ಅದು.
ಪಾನಿಪುರಿ ಚಾಲೆಂಜ್ ಅಂತೂ ಮಾಡಿದ್ರಿ, ಸಿಕ್ಕಾಪಟ್ಟೆ ನನಗಂತ ನಗು ಬಂತ್ರಿಪ್ಪ.
ಆಯ್ತು ಹೇಳ್ರಿ, ಕರೆಂಟ್ ಹೋಗೈತಿ.
ಯಾಕಂತ ಹೇಳಿದ್ರೆ ಅವು ಪಾನಿಪುರಿ ಒಂದೊಂದು ಪೂರ ಬಾಯಿ ಒಳಗೆ ಹೋಗವಲ್ಲ ನನಗೆ.
ಕರೆಂಟ್ ಬಂದ ಮತ್ತೆ ಕಾಲ್ ಮಾಡ್ಬಿಡ್ತೀನಿ ನಾನು.
ನನ್ನ ನಕ್ಕು ನಕ್ಕು ಸಾಕಾಗಿ ಹೋತ್ರಿಪ್ಪ ನನಗೆ.
ಓಕೆ.
ಯಾಕಂದ್ರೆ ಗಡ್ಬಡ್ ತಿನ್ನಕ್ಕೆ ಬರೋದಿಲ್ಲ ರೀ ನಮಗೆ. ಯಾವಾಗ್ಲಿದ್ರೆ ನಾವು ಊಟ ಆಗಲಿ ಅಲ್ಲಿ ಇದಾಗ್ಲಿಂತ್ರ ತಿನ್ನೋರು ರೀ.
ಹ್ಞೂ. ಓಕೆ ಓಕೆ
ಅವ್ನೊಂದೊಂದು ಪೂರಿ ತಿನ್ಬೇಕಂತ ಹೇಳಿದ್ರೆ ನನಗಂತ ಸಿಕ್ಕಾಪಟ್ಟೆ ನಗು ಬರಾಕತ್ಬಿಟ್ಟೈತ್ರಿ.
ಓಕೆ.
ಆ ಚಾಲೆಂಜ್ ಒಳಗೆ ನಮ್ಮ ಮನೆಯವ್ರು ವಿನ್ ಆದ್ರಿ, ಹಂಗೆ ಭಾಳ ಖುಷಿ ಆತ್ರಿ. ನಾ ವಿನ್ ಆದ್ರೇನು ರೀ, ನಮ್ಮ ಮನೆಯವ್ರು ವಿನ್ ಆದ್ರೇನು ರೀ, ಒಟ್ಟಲ್ಲಿ ನಮ್ಮ ಮನೆಯವ್ರು ವಿನ್ ಆಗಿದ್ದೆ ನನಗೆ ಭಾಳ ಖುಷಿ ಆತ್ರಿ.
ಹ್ಞೂ. वो तो आता कहते मैं वो तो क्या बोल रहा है, उसमें नया ऐप तो उनको चल सभी मजा बोलता हूँ.
ನಮಗಂತೂ ಹುಡುಗರು ನಮಗೆ ಸಿಕ್ಕಾಪಟ್ಟೆ ನಗು ಬಂದ್ಬಿಟ್ಟೈತಿ ಹೋಗ್ರಿ. ನಾ ಏನು ಭಾಳ ಏನಿಲ್ಲ ರೀ, ಬರೀ ಹತ್ತು ಹತ್ತು ಅಷ್ಟೇ ತೊಗೊಂಡಿರು ಅವ್ರು. ಹತ್ತು ನಾವು ಹತ್ತು ಹತ್ತು ನನಗೆ ತಿನ್ನೋಕ್ಕಾಗಲಿಲ್ಲ ಹೋಗ್ರಿ. ನನಗಂತ್ರ ಬರೇ ನಗದ ಆಗ್ಬಿಡ್ತಾರೆ ನನಗಂಕರ.
The next day.
ಇವು ನೋಡ್ರಿ, ಇಲ್ಲೆಲ್ಲರೂ ನಾವು ನಾಷ್ಟ ಮಾಡಾಕತ್ತೀವಿ ರೀ. ಇವತ್ತು ನಾಷ್ಟಕ್ಕೆ ಏನು ಸ್ಪೆಷಲ್ ಮಾಡಾಕತ್ತೀನಪ್ಪ ಭಾಳ ದಿನ ಆದಮೇಲೆ ಅಂತ ಹೇಳಿದ್ರೆ ಉಪ್ಪಿಟ್ಟು ಮಾಡೀನಿ ರೀ ಇವತ್ತು. ತಮ್ಮನ ನೋಡ್ರಿ ದಿನ.
ನೀನು ನೀನು ಕಡಿಮೆ ಕಡಿಮೆ ಅಂದ್ರೆ ಉಪ್ಪಿಟ್ಟು ಮಾಡಿ ಒಂಬತ್ತು ತಿಂಗಳು ಮ್ಯಾಗ ಆಗಿತ್ತು ನೋಡು.
ಹೌದ್ರಿ, ಒಟ್ಟ ಉಪ್ಪಿಟ್ಟ ಮಾಡಿದ್ದೆ.
ಈ ಮನೆಗೆ ಬಂದಾಗ ಒಮ್ಮೆ ಮಾಡಿದ್ದಿ, ಅದು ಬಿಟ್ಟು.
ಒಂದು ಎರಡು ಒಂದು ಎರಡು ಸಲ ಮಾಡಿದ್ದೆ ಅಷ್ಟೇ ರೀ. ಆಮೇಲೆ ಮತ್ತೆ ಮಾಡೇ ಇಲ್ಲ ನಾನು.
ಹೌದಾ?
ಒಟ್ಟ ಉಪ್ಪಿಟ್ಟ ಮಾಡಿದ್ದು, ಬರೇ ಅವಲಕ್ಕಿ ಹಿಂಗೆ ಮಾಡಾಕತ್ತಿದ್ದೆ ನಾನು. ಅದು ನೀವು ತಿನ್ನಂಗಿಲ್ಲ ಅಂತೇಳಿ ಮಾಡಿದ್ದೆ ನಾನು, ಮಾಡಿದ್ದಿಲ್ಲ ರೀ.
ಹ್ಞೂ
ಇವತ್ತು ಏನೋ ತಿನ್ಬೇಕು ಅನ್ನಿಸ್ತು, ಹುಡುಗರು ಮಾಡಿ ಮಮ್ಮಿ ಭಾಳ ದಿನ ಆಗೈತೆ ಅಂದ್ರೆ, ಹಂಗಾಗಿ ಮಾಡಿದೆ ನಾನು. ಚಲೋ ಆಗೈತಲ್ರಿ?
ಹ್ಞೂ
पहली बार ಉಪ್ಪಿಟ್ಟು ರೆಡಿ ಅಂತ.
ಹಾಂ.
ಏ, ನೀವು ಆಫೀಸಿಗೆ ಬರ್ರಿ, ನಾನು ಆಫೀಸಿಗೆ ಬರ್ತೀನಿ. ಅಲ್ಲಿ ಆಫೀಸ್ನಾಗ ಎಷ್ಟೆಷ್ಟು ಬ್ಯಾನರ್ ಅದಾವ ತೊಗೊಂಡು ಹೋಗ್ಬಿಡೋಣ ನಾನು. ಹಾಂ, ಪೂರಾ ತೆಗೆದು ಬಿಡೋಣ. ಯಾಕೆ ಟೈಮ್ ಆಗ್ಬಿಡೋಣ ನಾನು.
ಸಾನಿಯಾ, ಹೋಯ್ ತೊಗೊಂಬಂದೆ ನೋಡುವ. ಹ್ಞೂ, ಇದೊಂದು ಪಿನ್ನು ಮತ್ತು ಇದು ಇದೆ ಹೆಡ್ಫೋನ್ ಇದು. ಇದನ್ನೊಂದು ತೊಗೊಂಡು ಬಂದೆ ನೋಡಿ.
ವೈರ್ದಲ್ಲಿದೆ.
ಹಾಂ, ವೈರ್ ಐತೆ ಅದ್ರೊಳಗೆ. ಇದು ಇದರ ಐತೆ. ಅದು ಒಂದು ಕಡೆ ಎರಡು ಕಡೆ ಕೇಳಿ ಕೇಳಿದ್ದು ಸಿಗಲೇ ಇಲ್ಲ. ಮತ್ತೊಂದು ಕಡೆ ಅಲ್ಲಿ ಹೋದ್ವಿ, ಹರ್ಷ ಕಾಂಪ್ಲೆಕ್ಸ್ ಒಳಗೆ ಸಿಗ್ತದೆ. ಬರುತ್ತಲ್ಲ ಅದಕ್ಕೆ, ಬರುತ್ತಲ್ರಿ ಅದು.
ಹ್ಞೂ.
ಬರ್ರಿ ಅಮ್ಮ, ಆರಾಮದಿರಿ?
ಆರಾಮದ ನೋಡುವ.
ಯಾವಾಗ ಬಂದಿರಿ?
ನಾವು ನಿನ್ನೆ ಬಂದಿದ್ವಿ.
ಹೌದೇನ್ರಿ? ನಾವು ಚಲೋ ಆತ್ ಬಿಡ್ರಿಪ್ಪ ನೋಡಿ, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಬರಂಬರ್ರಿ ಅಂತೇಳಿ ಬಂದಿರಿ ನಾವು.
ನಿನ್ನೆ ಬಂದಿದ್ವಿ.
ನೀನು ಬಂದಾರೇನು ಮಾಮ ರೀ?
ಹಾಂ, ನೀನು ಬಂದಾಳವ, ನನಗೆ ಎಷ್ಟು ಖುಷಿ ಆಗೈತಿ.
ಅಯ್ಯ, ಮತ್ತೆ ಖುಷಿ ಆಗಲ್ಲೇನ್ರಿ ನಿಮಗೆ?
ಹಾಂ, ನನ್ನ ತಂಗಿ ನಮ್ಮ ತವ್ರ ಮನೆಯಿಂದ ಬಂದಾಳ ಅಂತಂದ್ರೆ ಭಾಳ ಖುಷಿ ಆಗ್ಬಿಟ್ಟತ್ ನನಗೆ, ಸಂತೋಷ ಆಗೈತಿ.
ಹೌದ್ರಿಪ್ಪ, ಹೌದು. ಆ ಹೌದು, ರಿಯಾಜ್ ಬಂದಾರಲ್ರಿ.
ರಿಯಾಜ್ನು ಬಂದಾನ್ ಬೇ. ಹಾಂ, ರಿಯಾಜ್ ಬಂದಾನ ನೋಡ, ರಿಯಾಜ್ ಬಂದಾನ ನೋಡ ಅಯ್ಯೇ.
ರಿಯಾಜ್
ಅಯ್ಯ ಮುಚ್ಕೊಂತ ನೋಡ್ರಿ.
ಇಲ್ಲಿ ಬಾರ ರಿಯಾಜ್, ನೀನ ಅವರು ವಿಡೋದ ಬರಂಗಿಲ್ಲ, ಬಾರಪ್ಪ. ನಮ್ಮ ಬಾಬಾರ ಹೊಂಟಾರ ಅವನ.
ನೋಡ್ರಂತ.
ಬಾಬರ್ಕಿನ ಬಲ ಅಂದಲ್ರ ಅವ.
ಅದ ಅಂತಾನೆ.
ಚಲೋ ಆತ್ ಬಿಡಮ್ಮ, ಬಂದದ್ದು ಭಾಳ ಖುಷಿ ಆತ್ರಿ. ಭಾಳ ದಿನ ಆಗೈತೆ ಬಂದಿದ್ದಿಲ್ರಿ ನಾವು.
ಹಾ, ಬಂದಾರ ನೋಡ, ಬಂದಿದ್ದಿಲ್ಲ.
ಯಾವಾಗ ಮದ್ವೆಯಾಗ ನೋಡ್ದಾರ್ರಿ ನಿಮ್ಮನ್ನ, ಮತ್ತೆ ಹೊಳ್ಳಿ ನೋಡಿದ್ದೆ ಇಲ್ರಿ. ಚಲೋ ಆತ್ರಿ.
ಹ್ಮ್.
ಬಾಬಾರ್ ಆರಾಮದಾರ್ರಿ?
ಹ್ಞೂ, ಆರಾಮದ. ದವಾಖಾನಿಗೆ ಬಂದಿದ್ರು ಇವತ್ತು ಅವರು.
ಹೌದೇನ್ರಿ?
ಹ್ಞೂ, ಹೋದ್ರಂತ.
ಹ್ಞೂ. ಅಮೀನ ರಜೆ ಎಲ್ಲಾರು ಆರಾಮದಾರಲ್ರಿ?
ಹ್ಞೂ, ಎಲ್ಲಾರು ಆರಾಮದಾರ.
ಅಮ್ಮನ ಎಲ್ಲಿ ಏನದಾಳೆ?
ಅಮೀನ ಎಲ್ಲ ಅದಾಳ್ರಿ. ಈಗ ರೀ ಈಕಿ ಯಾಸ್ಮೀನ್.
ಯಾಸ್ಮಿನ.
ಯಾಸ್ಮೀನ್ ಆರಾಮದೇ?
ಆರಾಮದಿರಿ ನೋಡ್ರಿ ಬಾಬು, ನೀವು ರೀ?
ಆರಾಮದೇವ್ ನೋಡುವ ನಾವು. ಚಲೋ ಆತ್ ಬಿಡಪ್ಪ. ಅಮ್ಮ, ಬೆಂಗ್ಳೂರ್ಲಿಂತ್ರ ನಮ್ಗೆ ನಿನ್ನೆ ಫೋನ್ ಹಚ್ಚಿದ್ರಿ.
ಹ್ಞೂ, ಹೇಳ್ಬೇಕು. ಹ್ಞೂ
ಅವ್ರ ಮಗನ ಚಲೋ ಇದು ಏನ್ರಿ ಒಳ್ಳೇದಾಗಲಿ ಅವ್ರ ಮಗಗೆ ರೀ, ಅವ ಚಲೋ ಶಾಲಿಗೆ ಹೋಗಲ್ರಿ, ಅವಂಗ ಏನು ಒಟ್ಟು ಆರಾಮ್ ಇರ್ಬೇಕ್ರಿ ಅವ ಅಂತಂದು ಹೇಳಿ ಅದನ್ನು ಹಾಕ್ಯಾರ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರ ತಮ್ಮಗೆ ಇನ್ನೂ ಮದುವೆ ಆಗಿಲ್ಲ ಅಂತ್ರಿ, ಲಘುನ ಮದುವೆ ಆಗಲಿ, ಮತ್ತು ಅವ್ರು ಮಾಡೋ ಕೆಲಸ ಎಲ್ಲ ಚಲೋ ಆಗಲಿ, ಅವ್ರ ತಮ್ಮಂದು ಕೆಲಸ ಏನೈತೆ ನೋಡಿರಿ, ಕೆಲಸದ ಭಾಳ ಇಂಪ್ರೂವ್ಮೆಂಟ್ ಆಗಲಿ ಅಂಥೇಳಿ ಸ್ವಲ್ಪ ಅಜ್ಜಿ ಕಡೆಯಿಂತ್ರ ಆಶೀರ್ವಾದ ಮಾಡಿಸಿ ಉಡಿ ಕಟ್ಟಿರಿ ಅಂತ ಹೇಳ್ಯಾರಮ್ಮ.
ಹ್ಞೂ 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 ಹ್ಞೂ.
ಅವ್ರಿಗೆ ಆಶೀರ್ವಾದ ಮಾಡಮ್ಮ ಅವ್ರ ಮಗಗೆ.
ಅವ್ರ ಹೆಸರು ಹೆಸರು ಬೇಡ ನೋಡುವ, ಮಗ ಚಲೋ ಸಾಲಿ ಕಲಿಬೇಕು, ಚಲೋ ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕು, ಏನು ತೊಂದ್ರೆ ಇದ್ದಂಗೆ ಅವಾಗ ಅವಂಗ ಆರೋಗ್ಯ ಆರಾಮದಿದ್ದ ಇರ್ಬೇಕು, ಅವ್ರ ಮನ್ಯಾಗ ಎಲ್ಲಾರು ಖುಷಿ ಖುಷಿಯಾಗಿರ್ಬೇಕು, ಆಗ ತಮ್ಮಗ ಕನ್ಯೆ ಗಟ್ಟಿ ಆಗ್ಬೇಕು, ಅವ್ನ ಕೆಲಸದಾಗ ಚಲೋ ಆಗ್ಬೇಕು ಅಂತ ಬೇಡ್ಕೊಂಡು ಬಿ ಫಾತ್ಮಾರ್ಗೆ ಸಿದ್ದಪ್ಪಜ್ಗ ಬೇ ಅವ್ರ ಮಂದಿಯವ್ರಿಗೆ ಬೇಡ್ಕೊಂಡು ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನಿವ.
ಅವ್ರ ಹೆಸ್ರು ಬ್ಯಾಡ ಅಂದಾರ ತೊಗೊಳೋದ್ರಿ. ಹ್ಞೂ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ. ಹ್ಞೂ.
ಅವ್ರು ಎಲ್ಲ ಕೆಲಸ ಪಾಸ್ ಆಕ್ಕಾವು.
ಹಾಂ ರೀ.
ಬಂದು ಅವ್ರು ಏನು ಬೇಡ್ಕೊಂಡಿರ್ತಾಗ ಹರಕೆ ಮುಟ್ಟಿಸಿ ಹೋಗನ್.
ಹಾಂ ಹಾಂ.
ಹಾಂ ಹ್ಞೂ
ಇನ್ನೊಬ್ಬರು ಕುಲಕರ್ಣಿ ಅಂತ ಹೇಳಿರಿ ಬೆಂಗ್ಳೂರ್ಲಿಂತ್ರ ಅವರು ರೀ.
ಹ್ಞೂ
ಅವರು ವಿದ್ಯಾಭ್ಯಾಸ ಚಲೋ ಆಗಲಿ ರೀ ಅವ್ರ ಮಕ್ಕಳು ರೀ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಅಣ್ಣನ ಮಕ್ಕಳು ಎಲ್ಲ ಚಲೋ ಆಗಲಿ.
ಹ್ಞೂ
ಅವ್ರ ಅಣ್ಣ ಇಲ್ಲಂತ್ರಿ, ಅವು ಸಣ್ಣ ಸಣ್ಣ ಅದಾವಂತ್ರಿ ಹುಡುಗರು.
ಹ್ಞೂ
ಅದಕ್ಕೆ ನಮ್ಮ ಎಲ್ಲ ಮಕ್ಕಳು ಚಲೋ ಶಾಲೆ ಕಲೀಲ್ರಿ, ಅವ್ರ ಆರೋಗ್ಯಲಿಂತ್ರ ಇರಲಿ, ನಮ್ಮ ಮನ್ಯಾಗ ಎಲ್ಲರೂ ಖುಷಿ ಖುಷಿಲಿಂತ್ರ ಇರಲಿ ಅಂಥೇಳಿ ಆಶೀರ್ವಾದ ಮಾಡಿಸಿ ಉಡಿ ಕಟ್ಟಿರಿ ಅಂತ ಹೇಳ್ಯಾರಮ್ಮ ಅವರು.
ಹ್ಞೂ ಹ್ಞೂ ಹ್ಞೂನ್ಮ, ಬಿ ಫಾತ್ಮನ ಆಶೀರ್ವಾದದಿಂದ ನೋಡುವ, ಅವ್ರ ಮನ್ಯಾಗ ಎಲ್ಲರೂ ಖುಷಿ ಖುಷಿ ಆಗಿರಲಿ, ಚಲೋ ಅಭ್ಯಾಸ ಹತ್ತಲಿ, ಚಲೋ ದುಡಿಮೆ ಹತ್ತಲಿ ಅವ್ರಿಗೆ, ಅವ್ರು ಆರಾಮದಿದ್ದ ಇರಲಿ, ಆರೋಗ್ಯದಿದ್ದ ಇರಲಿ.
ಅವ್ರಿಗೂ ಉಡಿ ಕಟ್ರಮ್ಮ. ಹ್ಞೂ ಹ್ಞೂ ಹ್ಞೂ. ಹಾಂ ರೀ.
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಎಲ್ಲಾರು ಆರಾಮದಿದ್ದ ಇರಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ.
ಹಾಂ ರೀ. ಹಾಂ.
ಹ್ಞೂ
ಇನ್ನೊಬ್ರು ರೀ ಸೌಖ್ಯ ಅಂತೇಳಿ ರೀ ಗದಗ್ಲಿಂತ್ರ ರೀ.
ಹ್ಞೂ
ಅವರು ಬ್ಯಾರೆದರಿಗೆ ದುಡ್ಡು ಕೊಟ್ಟಾರಂತಮ್ಮ.
ಹ್ಞೂ
ಅವರು ದುಡ್ಡು ಇನ್ನೂ ವಾಪಸ್ ಬಂದಿಲ್ಲಂತ್ರಿ.
ಹ್ಞೂ
ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತೇಳಿ ಬರೀ ಹಿಂಗೆ ಅನ್ನಕತ್ತಾರಂತ್ರಿ ಅವರು.
ಹ್ಞೂ
ಅದಕ್ಕೆ ಒಂದು ವಾರದೊಳಗೆ ನಮ್ಗೆ ಅದು ಹಣ ಬರಂಗೆ ಆಗ್ಲಿರಪ್ಪ, ಅಜ್ಜಿಗೆ ಹೇಳಿ ನಮ್ಗೆ ಆಶೀರ್ವಾದ ಮಾಡಿಸ್ರಿ, ಅವು ಬಂದ ಮೇಲೆ ನಾವು ಬಂದು ಅಜ್ಜಿಗೆ ಭೇಟಿಯಾಗಿ ಹೋಕ್ಕೀವಿ ಅಂತೇನು ಹೇಳ್ಯಾರಮ್ಮ ಅವರು.
ಹ್ಞೂ. ಯವ್ವ, ಮೊದಲು ಬಿ ಫಾತ್ಮಗ ಭೇಟಿಯಾಗಿ ಹೋಗನ್ವಾ.
ಹಾಂ ರೀ.
ಅದು ಬಿ ಫಾತ್ಮಗ ಸಿದ್ದಪ್ಪಜ್ಜಗ ಭೇಟಿ ಆಗನ್ನು.
ಹಾಂ.
ಬಿ ಫಾತ್ಮಾಗ ಆಶೀರ್ವಾದದಿಂದ ರೊಕ್ಕ ಅವ್ರು ನಕ್ಕಂತ ಅವ್ರಿಗೆ ಬಂದು ಕೊಟ್ಟು ಹೋಗಂಗಾಗ್ಲಿ.
ಹಾಂ ರೀ.
ವಾರಕ್ಕೆ ವಾರ ತುಂಬಿಕೊಡ್ದ ಅವ್ರ ರೊಕ್ಕ ಬಂದಾವ ಅನ್ನಂಗೆ ಸುದ್ದಿ ಬರಲಿ.
ಹಾಂ ಅಮ್ಮ.
ಅವ್ರು ಏನು ಬೇಡ್ಕೊಂಡಿರ್ತಾಗ ಬಂದು ಸಿದ್ದಪ್ಪಜ್ಜಗ ಬಿ ಫಾತ್ಮಗ ಹರಕೆ ಮುಟ್ಟಿಸಿ ಹೋಗನ್.
ಹಾಂ ರೀ.
ಮೊದಲು ಅವ್ರಿಗೆ ಮುಟ್ಟಿಸನ್ನ, ಅವ್ರಿಗೆ ಮುಟ್ಟಿಸಿದಾಗ ನಮಗೆ ಬಂದು ಬೇಕಾದ್ರೆ ಭೇಟಿ ಆಗನ್ನ.
ಹಾಂ ಅಮ್ಮ. ಅಂದ್ರೆ ಅವ್ರು ಏನಾರು ದೇವ್ರು ಅದನ್ನು ಮಾಡ್ಬೇಕನಮ್ಮ, ಲಘು ರೊಕ್ಕ ಬರ್ಬೇಕಂತ ಹೇಳಿದರೆ?
ಹಾಂ, ರೊಕ್ಕ ಬರ್ಬೇಕಂದ್ರೆ ಒಂದು ಹನ್ನೊಂದು ದಿವ್ಸ ದೇವ್ರಿಗೆ ನಡ್ಕೋಬೇಕು ಬೇ.
ಹೌದಿಲ್ಲ ರೀ?
ದೇವ್ರಿಗೆ ಹೋಗ್ಬೇಕು ಅವರು.
ಹಾಂ ಅಮ್ಮ.
ಮನ್ಯಾಗ ದೀಪ ಹಚ್ಚಿ ಅಲ್ಲಿ ಗುಡಿ ಯಾವಾಗ ಇದ್ರೆ ಸನಿಕ್ಕಿದ್ದು ಗುಡಿಗೆ ಹೋಗಿ ದೀಪ ಹಚ್ಚಿ ಬಾ ಅನ್ನು.
ಹಾಂ ಅಮ್ಮ. ಹಾಂ ರೀ.
ಬಂದು ಅವ್ರ ಹೆಸ್ರಿನ ಮ್ಯಾಗ ಆಧಾರ ಕಿಸೆದಾಗ ಇಟ್ಕೊಂಡು ಹೋಗನ್ ಕೇಳಾಕ ಆಕತಿ.
ಹಾಂ ರೀ. ಹಾಂ.
ಅಮ್ಮ ಬರ್ತಾವು ಬರ್ತಾವು ಬೇಡ್ಕೊಂಡ್ ಕಟ್ಟಾಕತ್ತೆ ನಾವು ಬಿ ಫಾತ್ಮಾರ್ಗೆ.
ನಾವಂತ್ರ ಇಲ್ಲಿ ಬೇಡ್ಕ್ಯಂದು ಕಟ್ಟಕತ್ತೀವಿ ರೀ ಬೀಪತಿ ಮ್ಯಾಗ.
ಏನು ಚಿಂತೆ ಮಾಡಬೇಡ
ಅವರು ಎಲ್ಲಿ ಅದಾರ ನೋಡ್ರಿ.
ಹಾಂ.
ಅವ್ರಿಗೆ ಬೇಡ್ಕ್ಯಂದ ಹೋಗನ್.
ಹಾಂ ಅಮ್ಮ.
ಅವ್ರ ಮನೆಗೆ ಕೇಳಾಕ ಹೋಗ್ಬೇಕಾದ್ರೆ ಬೇಡ್ಕ್ಯಂದು ಅವ್ರ ಹೆಸರಲ್ಲಿ ಒಂದು ಚಿಟಿಕಿ ಆಧಾರ ಕಿಸೆದಾಗ ಇಟ್ಕೊಂಡು ಹೋಗನ್.
ಹಾಂ. ಹಾಂ.
ಹಳೆ ಕಟ್ಕೊಂಡು ಆಗ ನಕ್ಕಂತ ಕೊಟ್ಟು ಕಳಿಸ್ತಾರ ರೊಕ್ಕನ.
ಹ್ಞೂ.
ಏನು ಚಿಂತೆ ಮಾಡಬೇಡ ಅನ್ನೋ, ರೊಕ್ಕ ಅವ್ರು ಹೊಳ್ಳಿ ಬರ್ತಾವು.
ಹಾಂ.
ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ.
ಹಾಂ ರೀ.
ಅವ.
ಹಾಂ ರೀ.
ಹ್ಞೂ.
ಇವಾಗ ನೋಡ್ರಿ, ಅಮ್ಮ ಉಡಿ ಕೊಟ್ರಿ ಎಲ್ಲರಿಗೂ ಆಶೀರ್ವಾದ ಮಾಡಿ. ಈಗ ನಾನು ಅದನ್ನು ತೊಗೊಂಡು ಬಿ ಫಾತಿಮಾ ದರ್ಗಾಕ್ಕೆ ಬಂದೀನಿ ರೀ. ನೋಡ್ರಿ, ದರ್ಗಾದಾಗೆಲ್ಲ ಲೈಟಿಂಗ್ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಮತ್ತು ಇಲ್ಲಿ ಶಾಮ್ಯಾನ ಹಾಕ್ಯಾರ, ಇಲ್ಲಿ ಮೊಹರಮ್ನೇ ಹಾಕಿದ್ದು ಇನ್ನು ಹಂಗದ ನೋಡ್ರಿ, ಎಷ್ಟು ಚಂದ ಕಾಣತತ್ರಿ. ಆ ಲೈಟ್ ಹಾಕಿದ್ದಕ್ಕೆ ದರ್ಗಾ ಇದು ಎಷ್ಟು ಚಂದ ಕಾಣತತ್ ನೋಡ್ರಿ ಬಿ ಫಾತಿ. ಈಗ ನೋಡ್ರಿ, ನಾವು ಫಾತಿಮಾ ಮಾಡಿಸಿ ಮತ್ತು ಉಡಿ ಕಟ್ಟಿಸಿ ಈಗ ಮನೆಗೆ ಹೊಂಟೀವ್ರಿ. ಮತ್ತು ವಾಪಸ್ ಮನೆಗೆ ಹೋಗಿ ಅದು ಸ್ವಲ್ಪ ಮತ್ತು ಬೆಳಗ್ಗೆ ಒಮ್ಮೆ ಹೋಗಿ ಬಂದಿದ್ರಿ ಇದಕ್ಕೆ ಹುಬ್ಳಿಗೆ. ಈಗ ಮತ್ತೊಂದು ಸಲ ಹೋಗ್ಬೇಕಪ್ಪ, ಯಾಕಂದ್ರೆ ಅದು ಕನೆಕ್ಟ್ ಆಗವಲ್ತು ರೀ. ಅದಕ್ಕೆ ಅದನ್ನ ತೊಗೊಂಡು ಹೋಗ್ಬೇಕಂತ್ರ ಅವ್ರ ಅಂಗಡಿಯವ್ರಿಗೆ ಫೋನ್ ಹಚ್ಚಿದ್ವಿ, ಅಲ್ಲಿ ಇಲ್ಲೇ ತೊಗೊಂಬಂದ್ಬಿಡ್ರಿ, ನಾವೆಲ್ಲ ಎಲ್ಲ ಇದನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ಯಾರ. ಹಾಗಾಗಿ ಈಗ ನಾವು ಮತ್ತೆ ನಿಂದ್ರಲಿಲ್ಲ ಏನಿಲ್ಲ, ಲಘು ಲಘು ಹೊಂಟೀವಿ ನೋಡ್ರಿ. ನಾವು ಮತ್ತೆ ಅಂಗಡಿ ಬಂದ್ ಮಾಡಿಬಿಡ್ತಾರೆ ಅವರು ಆರು ಗಂಟೆ ಸುಮಾರು ಅಂಥೇಳಿ ಹೊಂಟೀವಿ ನೋಡ್ರಿ ಈಗ.